ಧರ್ಮದ ಹೆಸರಿನಲ್ಲಿ ಆಗುತ್ತಿರುವ ಅಧರ್ಮವನ್ನು ತಡೆಯುವ ಧೈರ್ಯವಿರಲಿಲ್ಲ ನಿಮ್ಯಾರಲ್ಲೂ.
ಯಾವಾಗ ಒಬ್ಬ ಸ್ತ್ರೀಯ ಅಪಮಾನವಾಗುವುದೋ, ಯಾವಾಗ ಒಬ್ಬ ಸ್ತ್ರೀಯ ಶೋಷಣೆಯಾಗುವುದೋ, ಯಾವಾಗ ಒಬ್ಬ ನಾರಿಯ ಕೇಶವನ್ನು ಎಳೆಯಲಾಗುವುದೋ, ಆಗೆಲ್ಲ ಒಂದಲ್ಲ ಒಂದು ರೂಪದಲ್ಲಿ ಯುದ್ಧ ಜನ್ಮ ತಾಳುವುದು. ಒಂದಲ್ಲ ಒಂದು ರೂಪದಲ್ಲಿ ಮಹಾಭಾರತದ ಆರಂಭವಾಗುವುದು.
ಅಣ್ಣಪ್ಪ ಸ್ವಾಮಿ ಮಹಾಭಾರತದ ಶಂಖ ಊದಿಯಾಗಿದೆ. ಅಣ್ಣಪ್ಪ ಸ್ವಾಮಿ ತನ್ನ ದೂತರನ್ನು ಕಳಿಸಿಯಾಗಿದೆ. ಮಣ್ಣಲ್ಲಿ ಹೂತು ಹೋದ ಸತ್ಯ ಹೊರಗೆ ತೆಗೆಯುವ ಸಮಯ ಬಂದಿದೆ. ಇಷ್ಟು ತಡವಾಗಿ ಮಹಾಭಾರತ ಯುದ್ಧ ಪ್ರಾರಂಭವಾಗಿದೆ. ದೇವರು ಮಲಗಿದ್ದಾನೆ ಅನ್ಕೊಳ್ತೀರಾ? ಖಂಡಿತ ಇಲ್ಲ. ಯಾಕೆ ಹನ್ನೆರಡು ವರ್ಷ ಬೇಕಾ? ಹೆಣ್ಣು ಮಕ್ಕಳಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಒದಗಿಸುವುದಕ್ಕೆ ದೇವರು ಇಷ್ಟು ದಿನ ಕಣ್ಣು ಮುಚ್ಚಿ ಕೂತಿದ್ದಾನ ಅಂತ ಅನ್ಕೊಳ್ತೀರಾ? ಕಾಲಾಯ ತಸ್ಮೈ ನಮಃ. ಈ ಮಾತು ಪರ್ಫೆಕ್ಟಾಗಿ ಸೂಟ್ ಆಗೋದು ಧರ್ಮಸ್ಥಳದ ಸೌಜನ್ಯ ಕೇಸಿಗೆ. ದೇವರು ತಡವಾಗಿ ಕೊಟ್ಟರು ಅಡವಾಗಿ ಕೊಡ್ತಾನೆ ಅಂತ ಒಂದು ಮಾತಿದೆ. ಅದು ಕೆಟ್ಟದ್ದಕ್ಕಾಗಲಿ ಒಳ್ಳೆಯದಕ್ಕಾಗಲಿ ಲೇಟಾಗಿ ಕೊಡ್ತಾನೆ ಅಂತ ಅಂದರೆ ಸರಿಯಾಗಿ ಕೊಡ್ತಾನೆ ಅಂತ ಅರ್ಥ. ಎಲ್ಲರೂ ಕೂಡ ಹೇಳ್ತಾ ಇದ್ರು, ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಕಣ್ಮುಚ್ಚಿ ಕೂತಿದ್ದಾನ, ಇಷ್ಟು ವರ್ಷ ಆದರೂ ಕೂಡ ಯಾಕೆ ಇನ್ನೂ ಕೂಡ ಸೌಜನ್ಯಗೆ ನ್ಯಾಯ ಸಿಗಲಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವೇಳೆ ಆಗಿನ ಕಾಲದಲ್ಲಿ ಅಂದರೆ ಸೌಜನ್ಯ ಮರ್ಡರ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ, ಆ ಟೈಮಲ್ಲಿ ಈ ಸೋಷಿಯಲ್ ಮೀಡಿಯಾ ಯಾವುದೂ ಕೂಡ ಇರಲಿಲ್ಲ. ಎಲ್ಲೋ ನ್ಯೂಸ್ ಪೇಪರ್ನಲ್ಲಿ ಬಂದಂತಹದನ್ನು ನಾವು ಓದ್ತಾ ಇದ್ವಿ. ಒಂದು ವೇಳೆ ಆಗಿನ ಕಾಲದಲ್ಲಿ ಆರೋಪಿಗಳಿಗೆ ಶಿಕ್ಷೆಯಾಗಿದ್ದರೆ ನ್ಯೂಸ್ ಪೇಪರ್ಗಳಲ್ಲಿ ಬರ್ತಾ ಇದ್ದದ್ದನ್ನು ನಾವೆಲ್ಲೋ ಕೂತ್ಕೊಂಡು ಓದಿ ಒಂದಷ್ಟು ಶಾಪ ಹಾಕಿ ಒಂದು ಸ್ವಲ್ಪ ದಿನದಲ್ಲಿ ಮರ್ತು ಹೋಗ್ತಾ ಇದ್ವಿ. ಅವರು ಕೂಡ ಬೈಲ್ ಮೂಲಕ ಹೊರಗೆ ಬಂದು ಆರಾಮಾಗಿ ತಿರುಗಾಡ್ತಾ ಇದ್ರು. ಆಗ ಸೌಜನ್ಯಗೆ ಮಾತ್ರ ನ್ಯಾಯ ಸಿಕ್ತಿತ್ತು, ಉಳಿದ ಕೇಸ್ಗಳೆಲ್ಲ ಆ ಭೂಮಿಯಲ್ಲಿ ಮಣ್ಣಾಗಿ ಹೋಗ್ತಿತ್ತು. ಯಾಕೆ ತಡ ಆಯಿತು ಅಂತ ಅಂದರೆ ಸೌಜನ್ಯ ಮೂಲಕ ಅದೆಷ್ಟೋ ಆ ಮಣ್ಣಲ್ಲಿ ನೆರಳಾಡಿ ಜೀವ ಬಿಟ್ಟ ಜೀವಗಳಿಗೆ ಆತ್ಮತೃಪ್ತಿ ಆಗೋ ಹಾಗೆ ಶಾಂತಿ ಸಿಗಬೇಕಾದ್ರೆ ಅವರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕು. ಈಗ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ. ರಾಜಕಾರಣಿಗಳು, ನ್ಯೂಸ್ ಚಾನೆಲ್ಗಳು, ಪೊಲೀಸರು ಸೇರಿ ಯಾರನ್ನ ಬೇಕಾದರೂ ದುಡ್ಡು ಕೊಟ್ಟು ಕೊಂಡುಕೊಳ್ಳಬಹುದು. ಸೋಷಿಯಲ್ ಮೀಡಿಯಾದಲ್ಲಿರುವ ಜನಗಳನ್ನ ಕೊಂಡುಕೊಳ್ಳಲು ಆಗುವುದಿಲ್ವಲ್ಲ ಅಲ್ವಾ? ಇನ್ನು ನೋಡಿ, ಆರೋಪಿಗಳಿಗೆ ಇದೇ ಮಾರಿ ಹಬ್ಬ. ಇನ್ನು ಕೆಲವರನ್ನ ನೆನೆಸಿಕೊಂಡ್ರೆ ಅಳಬೇಕೋ ನಗಬೇಕೋ ಗೊತ್ತಾಗ್ತಾ ಇಲ್ಲ.
ದುಡ್ಡಿನ ಆಸೆಗಾಗಿ ಕಷ್ಟಪಟ್ಟು ಗಳಿಸಿರೋ ಹೆಸರು, ಗೌರವ ಎಲ್ಲವನ್ನ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಒಂದೇ ವಿಡಿಯೋದಲ್ಲಿ ಕಳೆದುಕೊಂಡ್ರು. ಅವ್ರು ಯಾರು ಅಂತ ಹೇಳೋ ಅಗತ್ಯ ಇಲ್ಲ ಅನ್ಸತ್ತೆ, ನಿಮ್ಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಾಗಿರಬಹುದು. ಸದ್ಯಕ್ಕೆ ಈಗ ಅವರ ಪರಿಸ್ಥಿತಿ ಅಡಿಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬಾರದು ಅನ್ನೋ ಹಾಗೆ ಸೌಜನ್ಯ ಕೇಸ್ನದಿ ಹೋದ ಮಾನ ಇನ್ನು ನೂರು ಜನ್ಮ ಎತ್ತಿ ಬಂದರೂ ವಾಪಸ್ ಗಳಿಸುವಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆನೆ ಕದ್ರೂ ಕಳ್ಳ, ಅಡಿಕೆ ಕದ್ರೂ ಕಳ್ಳ ಅಲ್ವಾ? ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ. ದೇವರು ಧರ್ಮಸ್ಥಳದಲ್ಲಿ ಇದ್ದದ್ದಕ್ಕಾಗಿಯೇ ಇಷ್ಟು ವರ್ಷ ಆದರೂ ಕೂಡ ಜೀವಂತವಾಗಿದೆ. ಸದ್ಯಕ್ಕೆ ನನ್ನ ಮನಸ್ಸಿನಲ್ಲಿ ಬರ್ತಾ ಇರೋದು ಒಂದೇ ಹಾಡು. ಹೃದಯ ಸಮುದ್ರ ಕಲಕಿ ಹೊತ್ತಿದೆ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ಕೊನೆಯದಾಗಿ ಹೇಳೋದಿಷ್ಟೇ, ಪ್ರತಿಯೊಬ್ಬರೂ ಕೂಡ ತಮಗೆ ಯಾವ ರೀತಿಯಲ್ಲಿ ಈ ಹೋರಾಟಕ್ಕೆ ಬೆಂಬಲ ನೀಡೋಕ್ಕಾಗುತ್ತೋ ಅಷ್ಟು ಒಗ್ಗಟ್ಟಾಗಿ ಹೋರಾಡೋಣ. ತಾಯಿ ಸೌಜನ್ಯ ಮೂಲಕ ಅದೆಷ್ಟೋ ಆ ಮಣ್ಣಲ್ಲೂ ಹುದುಗಿ ಹೋದ ಆತ್ಮಗಳಿಗೆ ಶಾಂತಿ ಸಿಗುವಂತೆ ಮಾಡೋಣ. ಆ ಮಾರಣ ಹೋಮ ಮಾಡಿದ ದುಷ್ಟ ಶಕ್ತಿಗಳಿಗೆ ಅಂತ್ಯ ಕಾಣಿಸೋಣ.